Mahabharata. ನಾಗರ ಪಂಚಮಿಯಂದು ಹಾವುಗಳಿಗೆ ಹಾಲೆರೆಯೋದಾಕೆ ಗೊತ್ತಾ? ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿಯಂದು ನಾಗರ ಪಂಚಮಿಯನ್ನು ಆಚರಿಸಲಾಗುತ್ತದೆ. ದೇಶದ ವಿವಿಧೆಡೆ ನಾಗರ ಪಂಚಮಿಯನ್ನು ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಕರ್ನಾಟಕದಲ್ಲಿ, ಅದರಲ್ಲೂ ದಕ್ಷಿಣ kannada ದಲ್ಲಿ ನಾಗಾರಾಧನೆಗೆ ವಿಶೇಷ ಮಹತ್ವವಿದೆ. ಈ ದಿನ ನಾಗದೇವರಿಗೆ ಹಾಲನ್ನು ಅರ್ಪಿಸುವುದು ವಾಡಿಕೆ. ನಮ್ಮ ರಾಜ್ಯದಲ್ಲಿ ನಾಗರ ಕಲ್ಲಿಗೆ ಹಾಲೆರೆದರೆ ಬೇರೆ ರಾಜ್ಯಗಳಲ್ಲಿ ಜೀವಂತ ಹಾವಿಗೆ ಹಾಲೆರೆಯುತ್ತಾರೆ. ಇತರ ರಾಜ್ಯಗಳಲ್ಲಿ ನಾಗರ ಪಂಚಮಿ ದಿನ ಹಾವಾಡಿಗರು ಸರ್ಪಗಳನ್ನು ಬುಟ್ಟಿಗಳಲ್ಲಿ ಹಿಡಿದು ಸ್ಥಳದಿಂದ ಸ್ಥಳಕ್ಕೆ ಅಲೆದಾಡುತ್ತಾರೆ ಮತ್ತು ಮನೆ ಮನೆಗೆ ಹೋಗುತ್ತಾರೆ. ಜನರು ನಾಗನಿಗೆ ಪೂಜ್ಯ ಭಾವದಿಂದ ಹಾಲನ್ನು ಅರ್ಪಿಸುತ್ತಾರೆ. ಆದರೆ ಅಂತಹ ಅಪಾಯಕಾರಿ ಜೀವಿಗೆ ನಾಗರ ಪಂಚಮಿಯ ದಿನದಂದು ಹಾಲನ್ನೇಕೆ ನೀಡಲಾಗುತ್ತದೆ ಅನ್ನೋದ್ರ ಬಗ್ಗೆ ತಿಳಿಯೋಣ. ನಾಗರ ಪಂಚಮಿಯ ದಿನದಂದು ಹಾವಿಗೆ ಹಾಲು ಕುಡಿಸುವುದರಿಂದ ಹಾವು ಕಡಿತದ ಭಯ ನಿವಾರಣೆಯಾಗುತ್ತದೆ ಮತ್ತು ನಾಗದೇವರ ಆಶೀರ್ವಾದ ಸದಾ ನಮ್ಮ ಮೇಲಿರುತ್ತೆ ಎಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾದ ಕಥೆಗಳಲ್ಲಿ ಹೇಳಲಾಗಿದೆ. ಹಾಗಾಗಿ ಈ ದಿನ ಜನರು ಭಕ್ತಿಯಿಂದ ಹಾವಿಗೆ ಹಾಲುಣಿಸುತ್ತಾರೆ. ಪುರಾಣದ ಕಥೆಯ ಪ್ರಕಾರ ಒಮ್ಮೆ ಪಾಂಡವರ ವಂಶಸ್ಥನಾದ ರಾಜ ಜನಮೇಜಯನು ನಾಗಯಜ್ಞವನ್ನ ಮಾಡಿದನು. ಇದರಲ್ಲಿ ಅನೇಕ ಜಾತಿಯ ಸರ್ಪಗಳು ಸುಟ್ಟು ಭಸ್ಮವಾಯಿತು ಎಂದು ಭವಿಷ್ಯ ಪುರಾಣದ ಕಥೆಯಲ್ಲಿ ಹೇಳಲಾಗಿದೆ. ಆದರೆ ತಕ್ಷಕ ನಾಗ ದೇವರಾಜ ಇಂದ್ರನ ಆಸನಕ್ಕೆ ಸುತ್ತಿದ್ದರಿಂದ ಇಂದ್ರನ ಸಮೇತ ಆಸನ ಮತ್ತು ತಕ್ಷಕ ನಾಗ ಅಗ್ನಿಗೆ ಆಹುತಿಯಾಗುವವರಿದ್ದರು. ಆದರೆ ಅಷ್ಟರಲ್ಲೇ ಯಜ್ಞವನ್ನ ನಿಲ್ಲಿಸಲಾಯಿತು. ಇದರಿಂದ ನಾಗವಂಶ ಸಂಪೂರ್ಣವಾಗಿ ನಾಶವಾಗುವುದು ತಪ್ಪಿತು. ಅದರ ನಂತರ ಉಳಿದ ಸರ್ಪಗಳ ಸುಟ್ಟ ಗಾಯಗಳನ್ನು ಗುಣಪಡಿಸಲು ಹಾಲನ್ನು ಅರ್ಪಿಸಲಾಗುತ್ತಿತ್ತು. ಹಾಲಿನಿಂದ ಮಾತ್ರ ಹಾವುಗಳು ಬದುಕಬಹುದು ಮತ್ತು ಅವುಗಳ ಮೇಲಿನ ಗಾಯ ಹೆಚ್ಚು ನೋವಾಗದೆ ತಂಪಾಗಿರುವಂತೆ ನೋಡಿಕೊಳ್ಳಬಹುದಾಗಿತ್ತು. ಹಾಗಾಗಿ ನಾಗರ ಪಂಚಮಿಯ ದಿನದಂದು ಹಾವುಗಳಿಗೆ ಹಾಲನ್ನು ಎರೆಯುತ್ತಾರೆ. ಇನ್ನು ಹಾವುಗಳಿಗೆ ಹಾಲು ನೀಡುವವರು ಎಂದಿಗೂ ಹಾವು ಕಡಿತಕ್ಕೆ ಒಳಗಾಗೋದಿಲ್ಲ ಎನ್ನುವ ನಂಬಿಕೆ ಕೂಡ ಇದೆ. ಅದು ಕೂಡ ವರ್ಷಕ್ಕೊಮ್ಮೆ ನಾಗನಿಗೆ ಹಾಲು ನೀಡೋದಕ್ಕೆ ಕಾರಣವಾಗಿದೆ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.